ಇವತ್ತಿನ ಪ್ರಪಂಚದಲ್ಲಿ ಒಂದಷ್ಟು ಸೋಷಿಯಲ್ ಎಕ್ಸ್ಪೆರಿಮೆಂಟ್ ಮಾಡಿದ್ದಾರೆ. ನೂರು ರೂಪಾಯಿನ ಅವ್ರ ಕಾಲ ಹತ್ರ ಹಾಕ್ಬಿಟ್ಟು ಸ್ವಲ್ಪ ಮುಂದೆ ಹೋಗ್ಬಿಟ್ಟು ಹಿಂದೆ ಬಂದ್ಬಿಟ್ಟು ಈ ದುಡ್ಡು ನಂದು ಅಂತ ಏನಾದ್ರು ಹೇಳಿದ್ರೆ ಯಾರ ಕಾಲ ಹತ್ರ ಬಿದ್ದಿರುತ್ತಲ್ಲ, ಇಲ್ಲ ಇಲ್ಲ ಅದು ನಂದೇ ಅಂತ ವಾದ ಮಾಡ್ತಾರೆ. ಅಂಥದ್ರಲ್ಲಿ ಸುಮಾರು ಐನೂರು ಗ್ರಾಮ್ನಷ್ಟು ನಿಧಿ ಸಿಕ್ಕಂತ ಸಂದರ್ಭದಲ್ಲಿ ಆ ಹುಡುಗ ಮಾಡಿದ್ದಾದ್ರೂ ಏನು? ಗದಗದ ಲಕ್ಕುಂಡಿಯಲ್ಲಿ ಸಿಕ್ಕಂತ ಆ ನಿಧಿಯನ್ನ ಆ ಹುಡುಗ ಪೊಲೀಸ್ನವ್ರಿಗೆ ತಿಳಿಸಿದ ನಂತರ ನಡೆದಂತ ಆ ಒಂದಷ್ಟು ವಿಚಾರಗಳಿದೆಯಲ್ಲ, ಅದನ್ನ ನೀವು ಕೂಡ ತಿಳ್ಕೊಳ್ಳೇಬೇಕು. ಅಕಸ್ಮಾತ್ ಮುಂದೊಂದು ದಿನ ಅಥವಾ ಯಾವತ್ತಾದ್ರೂ ನಿಮ್ಮ ಲಕ್ಕಲ್ಲೂ ನಿಮ್ಗೂ ಎಲ್ಲಾದ್ರೂ ಒಂದು ನಿಧಿ ಸಿಕ್ಕರೆ ನೀವು ಪೊಲೀಸ್ನವ್ರಿಗೆ ಇನ್ಫಾರ್ಮ್ ಮಾಡಿದ್ರೆ ಏನಾಗುತ್ತೆ, ಮಾಡಲಿಲ್ಲ ಅಂದ್ರೆ ಏನಾಗುತ್ತೆ, ಅಂಡ್ ಅಲ್ಲಿ ಸಿಕ್ಕಿರುವಂಥ ಚಿನ್ನದ ವ್ಯಾಲ್ಯೂಯೇಷನ್ ಇವಾಗಿನ ಕರೆಂಟ್ ಮಾರ್ಕೆಟ್ ವ್ಯಾಲ್ಯೂಯೇಷನ್ಗೂ ಅದಕ್ಕೂ ಡಿಫ್ರೆನ್ಸಸ್ ಏನು? ಯೂಶಲಿ ಎಲ್ಲಾದ್ರೂ ಒಂದು ನಿಧಿ ಸಿಕ್ಕರೆ ಪೊಲೀಸ್ನವ್ರಿಗೆ ಇನ್ಫಾರ್ಮ್ ಮಾಡಿದ್ರೆ ಅದಾದ್ಮೇಲೆ ಆರ್ಕಿಯಾಲಜಿಕಲ್ ಟೀಮ್ ಬಂದ ಮೇಲೆ ಅದನ್ನ ಏನ್ ಮಾಡ್ತಾರೆ? ಅಂಡ್ ಕೆಲವು ಜಾಗಗಳಲ್ಲಿ ಏನ್ ಮಾಡ್ತಾರೆ, ನಿಧಿ ಸಿಕ್ಕಿದ್ರು ಸಹ, ಈ ಯೂಶಲಿ ನೀವು ನೋಡೋದಾದ್ರೆ ಎಲ್ಲರೂ ಒಳ್ಳೆಯವರು ಇರೋದಿಲ್ಲ ಈ ಪ್ರಪಂಚದಲ್ಲಿ, ನಿಧಿ ಸಿಕ್ಕಿದ್ರು ಸಹ ಹೇಳ್ದೇನೆ ಯಾವ ರೀತಿ ಡೀಲ್ ಮಾಡ್ತಾರೆ, ಇದಕ್ಕೆ ಅಂತಾನೆ ಒಂದು ಬ್ಲಾಕ್ ಮಾರ್ಕೆಟ್ ಇದೆಯಾ, ಅದಕ್ಕೆ ವ್ಯಾಲ್ಯೂಯೇಷನ್ ಯಾವ ರೀತಿ ಹೋಗುತ್ತೆ, ಈ ಎಲ್ಲಾ ವಿಚಾರಗಳನ್ನ ಇವತ್ತು ಈ ವಿಡಿಯೋದಲ್ಲಿ ನಾನು ನಿಮ್ಮ ಮುಂದೆ ಇಡ್ತೀನಿ. ಈ ವಿಡಿಯೋಗೆ ನೀವೇನಾದರೂ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಸುತ್ತಮುತ್ತ ನಡೀತಿರುವಂಥ ಟ್ರೆಂಡಿಂಗ್ ಟಾಪಿಕ್ಗಳನ್ನ ನಿಮಗೆ ಅರ್ಥ ಆಗೋ ರೀತಿ ತಿಳಿಸುವಂಥ ಪ್ರಯತ್ನ ನಂದು. So let's get into Gadag ಜಿಲ್ಲೆಯ ಲಕ್ಕುಂಡಿಯ treasure story. ಅವತ್ತೇನಾಗುತ್ತೆ, ಜನವರಿ ಹತ್ತನೇ ತಾರೀಕು ಆ ಹುಡುಗ ಎಂಟನೇ ತರಗತಿ, ಅವ್ರದ್ದೊಂದು ಸಣ್ಣ ಒಂದು ಕುಟುಂಬ. ಆ ಕುಟುಂಬದವರು ಮನೆಯ ಹಿಂದಿನ ಭಾಗದಲ್ಲಿ, ಹಿತ್ತಲ ಭಾಗ ಅಂತ ಕರೀತಾರೆ ನಮ್ಮ ಕಡೆ ಎಲ್ಲ, ಆ ಹಿತ್ತಲ ಭಾಗದಲ್ಲಿ ಒಂದು ಮನೆ ಕನ್ಸ್ಟ್ರಕ್ಷನ್ಗೋಸ್ಕರ ಅಂತ ಹೇಳ್ಬಿಟ್ಟು ಅಡಿಪಾಯ, ಈ ಬೇಸ್ಮೆಂಟ್ ಫೌಂಡೇಶನ್ ಮಾಡ್ತಾರಲ್ಲ, ಫೌಂಡೇಶನ್ ಮಾಡ್ಲಿಕ್ಕೆ ಆ ಪಾಯವನ್ನ ತೆಗಿತಾ ಇರ್ತಾರೆ. ಪಾಯ ಯೂಶಲಿ ಏನ್ ಮಾಡ್ತಾರೆ, ನಮ್ಮ ಕಡೆ ಎಲ್ಲ ಮನೆ ಎಷ್ಟು ಹೈಟ್ ಕಟ್ತೀರಾ ಅದ್ರ ಮೇಲೆ ಡಿಪೆಂಡೆಂಟ್ ಆಗಿ ಎಷ್ಟು ಡೀಪ್ ಪಾಯವನ್ನ ತೆಗಿಬೇಕು ಅಂತ ಡಿಸೈಡ್ ಮಾಡ್ತಾರೆ. ಯೂಶಲಿ ಇನ್ ಜನರಲ್ ಆಗಿ ಒನ್ ಬಿ ಎಚ್ ಕೆ ಮಾಡೋರು ಅಥವಾ ಒಂದೇ ಫ್ಲೋರ್ ಮಾಡೋರು, ಅದಕ್ಕಿಂತ ಜಾಸ್ತಿ ಮಾಡದಿರೋರು ಏನ್ ಮಾಡ್ತಾರೆ, ಮೂರಿಂದ ಆರು ಫೀಟ್ ಅಷ್ಟು ಡಿಗ್ ಮಾಡ್ತಾರೆ. ಆ ತರ ಯಾವಾಗ ಈ ಪಾಯ ತೆಗಿತಿದ್ದ ಅಂತ ಸಮಯದಲ್ಲಿ ಆತನ ತಾಯಿ ಮತ್ತೆ ಆ ಹುಡುಗ ಇಬ್ರು ಅಲ್ಲಿ ಪಾಯ ತೆಗಿತಾ ಇರ್ತಾರೆ. ತೆಗೆಯೋ ಸಮಯದಲ್ಲಿ ಅವನ ಕೈಲಿ ಏನಿತ್ತು, ಗುದ್ಲಿ ಇತ್ತು ಅಥವಾ ಆರೆಕೋಲ್ ಇತ್ತು ಏನೋ ಗೊತ್ತಿಲ್ಲ. ಆ ಟೈಮಲ್ಲಿ ಆತ ತೆಗಿಯೋದಕ್ಕೆ ಅಂತ ಹೋದಾಗ ಒಂದು ಮಡಕೆ ಮೇಲೆ ಬೀಳುತ್ತೆ ಆತನ ಏಟು. ಅಂದ್ರೆ ಅವ್ನು ಹೊಡಿತಾನಲ್ಲ ಗುದ್ಲಿ ಅಥವಾ ಆರೆನಲ್ಲಿ, ಆ ಏಟು ಮಡಕೆ ಮೇಲೆ ಬಿದ್ದಾಗ ಆ ಮಡಕೆದು ನೋಡ್ತಾನೆ ಅವನು, ಏನಿದು ಮಡಕೆ ಇದಿಲ್ಲ ಅಂತ ಹೇಳ್ಬಿಟ್ಟು ತೆಗೆದು ನೋಡಿದಾಗ ಆ ಮಡಕೆಯ ಒಳಗಡೆ ಚಿನ್ನ ಇರುತ್ತೆ. ಅಂದ್ರೆ ಅಲ್ಲಿ ಸಿಕ್ಕಂತ ಚಿನ್ನಗಳು ತುಂಬಾ ಡಿಫ್ರೆಂಟ್ ಡಿಫ್ರೆಂಟ್ ಚಿನ್ನ ಆಭರಣಗಳು ಸಿಕ್ಕಿದೆ. ಆ ಚಿನ್ನ ನೋಡಿದ ತಕ್ಷಣ ಅವನು ಅವ್ರ ತಾಯಿ ಜೊತೆ ಮಾತಾಡ್ತಾನೆ. ಅವ್ರ ತಾಯಿ ಅವನು ಇಬ್ರು ಸೇರ್ಕೊಂಡು ಆ ಊರಲ್ಲಿರುವಂತ ಹಿರಿಯರು ಅಂತ ಯಾರು ಇರ್ತಾರೆ ಅವ್ರಿಗೆ ಇನ್ಫಾರ್ಮ್ ಮಾಡ್ತಾರೆ. ಊರಿನ ಹಿರಿಯರಿಗೆ ಇನ್ಫಾರ್ಮ್ ಮಾಡಿದ ತಕ್ಷಣ ಆ ಊರೆಲ್ಲ ಸೇರ್ಕೊಂಡು ಪೊಲೀಸ್ನವ್ರಿಗೆ ಇನ್ಫಾರ್ಮ್ ಮಾಡ್ತಾರೆ. ಗದಗ್ ಪೊಲೀಸ್ಗೆ ಇನ್ಫಾರ್ಮೇಶನ್ ಬಂದ ತಕ್ಷಣ ಗದಗ್ದು ಪೊಲೀಸ್ ಟೀಮ್ ಒಂದು ಟೀಮ್ ಅಲ್ಲಿ ಹೋಗುತ್ತೆ. ಹೋದ ನಂತರ ಗೊತ್ತಾಗುತ್ತೆ ಯಾವುದೋ ಒಂದು ನಿಧಿ ಸಿಕ್ಕಿದೆ ಅಂತ. ಅಲ್ಲಿ ಯಾವಾಗ ಪೊಲೀಸ್ನವರು ಅಲ್ಲಿಗೆ ಹೋಗೋದಕ್ಕೂ ಮುಂಚೆನೆ ಊರಿನ ಜನಗಳೆಲ್ಲ ಏನ್ ಮಾಡಿರ್ತಾರೆ, ಯೂಶಲಿ ಈಗ ಎಲ್ಲಾದ್ರೂ ನಿಧಿ ಸಿಕ್ತು ಅಂತಂದ್ರೆ ಜನಗಳಿಗೆ ಏನೋ ಉತ್ಸಾಹ, ಏನಿರ್ಬೋದು ಏನಿರ್ಬೋದು ಎಷ್ಟು ಸಿಕ್ಕಿರ್ಬೋದು ಅಂತ ಹೇಳ್ಬಿಟ್ಟು ನೋಡೋದಕ್ಕೆ ಒಂದ್ ಕಡೆ ಉತ್ಸಾಹ, ಇನ್ನೊಂದು ನಿಧಿ ಅಂತ ಕೇಳಿದ್ರೆ ನೀನು ಚಿಕ್ಕ ವಯಸ್ಸಿಂದ ನಾವು ಕೇಳಿರ್ತೀವಿ ಟ್ರೆಷರ್ ಹಂಟ್ ಅಂತ ಹೇಳ್ಬಿಟ್ಟು, ಎಲ್ಲಾದ್ರೂ ಎಲ್ಲಾದ್ರೂ ಒಂದು ಗುಂಡಿ ಬಗಿಬೇಕಾದ್ರೆ ಏನಾದ್ರೂ ಒಂದು ಸಿಕ್ಕಿದ್ರೆ ಯಾರಿಗಾದ್ರೂ ಎಲ್ಲಾದ್ರೂ ಹೊರಗಡೆ ಚಿನ್ನ ಸಿಕ್ಕರೆ ಅದು ಕೆಟ್ಟದಾಗುತ್ತೆ, ಅದು ಹಂಗಾಗುತ್ತೆ ಹಿಂಗಾಗುತ್ತೆ ಅಂತ ಹೇಳ್ಬಿಟ್ಟು ಹಳ್ಳಿಗಳ ಕಡೆ ಎಲ್ಲ ಒಂದಷ್ಟು ಮಾತಿದೆ, ನಾನು ಕೂಡ ಕೇಳಿದ್ದೀನಿ. ಸೊ ಬಟ್ ಇಲ್ಲಿ ಆ ಥರ ಅವ್ರು ಅನ್ಕೊಂಡಿದ್ರು ಏನ್ ಕಥೆನೋ ಗೊತ್ತಿಲ್ಲ, ಅವ್ರ ಮೈಂಡಲ್ಲಿ ಏನಿತ್ತು. ಬಟ್ ಅವ್ರನ್ನ ನೋಡಿದ್ಮೇಲೆ ತುಂಬಾನೇ ಇನ್ನೋಸೆಂಟ್ ಅನಿಸ್ತು. ಅವ್ರು ಮಾತಾಡ್ತಿರುವಂಥ ರೀತಿ, ಅವರು ಅವ್ರಿಗೆ ಅನ್ಸಿದಂಥ ರೀತಿ ಅದನ್ನೆಲ್ಲ ನೋಡಿದ್ರೆ ತುಂಬಾನೇ ಇನ್ನೋಸೆಂಟ್ ಅಂತ ಅನಿಸ್ತು. ಅವ್ರಿಗೆ ಈ ತರ ಇದನ್ನ ತಗೊಂಡು ನಾವ್ ಏನಾದ್ರೂ ಮಾಡ್ಕೊಬೇಕು ಅನ್ನುವಂಥ ಒಂದು ಮನಸ್ಥಿತಿನೇ ಇರಲಿಲ್ಲ. ಅದಾದ ನಂತರ ಏನಾಗುತ್ತೆ, ಯಾವಾಗ ಪೊಲೀಸ್ನವ್ರಿಗೆ ಇನ್ಫಾರ್ಮ್ ಮಾಡ್ತಾರೋ, ಇನ್ಫಾರ್ಮ್ ಮಾಡಿದ್ಮೇಲೆ ಆ ಚಿನ್ನ ಸಿಕ್ಕಿದಂತ ಒಂದು ಮಡಕೆ, ಅದು ಮಡಕೆ ಒಳಗಡೆ ಚಿನ್ನ ಇರುತ್ತೆ. ಆ ಮಡಕೆ ಸಮೇತ ಇವ್ರೇನ್ ಮಾಡಿರ್ತಾರೆ, ಊರಿನ ದೊಡ್ಡವರೆಲ್ಲ ಸೇರ್ಕೊಂಡು ಆ ಊರಲ್ಲಿದ್ದಂತ ಒಂದು ಗಣೇಶ ಟೆಂಪಲ್ ಒಳಗಡೆ ಇಟ್ಟಿರ್ತಾರೆ. ಯಾಕೆ ಅಂತಂದ್ರೆ ಅವ್ರಿಗೂ ಕೂಡ ಒಂದು ಭಯ ಇರುತ್ತೆ, ಅಯ್ಯೋ ಚಿನ್ನ ಹಂಗೆ ಹಿಂಗೆ ಮತ್ತೇನಾದ್ರೂ ಆದ್ರೆ ಅವ್ರಿಗೊಂದು ಐಡಿಯಾ ಇರುತ್ತೆ, ಒಂದ್ ಕಡೆ ಇನ್ನೊಂದ್ ಕಡೆ ಭಯ ಇರುತ್ತೆ. ಅದೇ ಕಾರಣಕ್ಕೆ ಊರಿನ ಜನ ಎಲ್ಲ ಸೇರ್ಕೊಂಡು ದೇವಸ್ಥಾನದ ಒಳಗಡೆ ಇಟ್ಟು ಆ ಡೋರ್ನ ಲಾಕ್ ಮಾಡಿ ಪೊಲೀಸ್ನವ್ರು ಬರೋ ಗಂಟ ಕಾಯ್ತಾ ಇರ್ತಾರೆ. ಪೊಲೀಸ್ನವ್ರು ಬರ್ತಾರೆ. ಪೊಲೀಸ್ನವ್ರು ಬಂದ ಮೇಲೆ ಸಹ ಅಲ್ಲಿ ತುಂಬಾ ಜನ ಸೇರ್ಕೊಂಡ್ಬಿಟ್ಟಿರ್ತಾರೆ. ಅಲ್ಲಿಗೆ ಸುಮಾರು ಜನ ಪೊಲೀಸ್ನವ್ರನ್ನ ಡಿಪ್ಲಾಯ್ ಮಾಡ್ತಾರಂತೆ ಅಲ್ಲಿನ Gadag S P Gadag S P Rohan Jagadish ಅವರು. ಅದಾದ ನಂತರ ಒಂದು ಟಿವಿಗೆ ಇಂಟರ್ವ್ಯೂ ಕೊಡ್ತಾರೆ, ಅಲ್ಲೇನೇನು ನಡೆಯುತ್ತೆ ಅದನ್ನೆಲ್ಲ ಅಂತ ಹೇಳ್ಕೊಂಡು. ಅವರು ಹೇಳಿರುವಂತಹ ಮಾಹಿತಿ ಪ್ರಕಾರ ಸುಮಾರು ಅಲ್ಲಿಗೆ ಆ ಜಾಗಕ್ಕೆ ಪೊಲೀಸ್ನವರೆಲ್ಲ ಹೋದ ನಂತರ ಅಲ್ಲಿಗೆ ಆರ್ಕಿಯಾಲಜಿಕಲ್ ಟೀಮು ಮತ್ತೆ ಅಲ್ಲಿ ಲೋಕಲ್ ತಹಶೀಲ್ದಾರು ಮತ್ತೆ ಡಿಸ್ಟ್ರಿಕ್ಟ್ ಆಫೀಸರು ಯಾರು ಇದ್ದಾರೆ ಅವ್ರನ್ನೆಲ್ಲ ಕರೆಸ್ತಾರೆ. ಕರೆಸಿದ ನಂತರ ಪಂಚನಾಮ ಅಂತ ಮಾಡ್ತಾರೆ. ಪಂಚನಾಮ ಅಂದ್ರೇನು, ಈಗ ಏನೋ ಒಂದು ಲೈಕ್ ಆ ಊರಲ್ಲಿ ಸಿಕ್ಕಿದಂತ ನಿಧಿಯನ್ನ ಅಲ್ಲಿರುವಂತ ಲೋಕಲ್ ಮತ್ತೆ ಇಲ್ಲಿರುವಂತ ಪೊಲೀಸು ಮತ್ತೆ ಅಧಿಕಾರಿಗಳು ಇವ್ರುಗಳೆಲ್ಲ ಸೇರ್ಕೊಂಡು ಟೋಟಲ್ ಐದು ಜನ, ಅಫಿಷಿಯಲಿ ಐದು ಜನ ಟ್ರಾನ್ಸ್ಪರೆಂಟ್ ಆಗಿ ಏನ್ ನಡೀತಿದೆ ಅಂತ ಒಂದು ಮಾಹಿತಿಯನ್ನ ಎಲ್ಲರೂ ಮುಂದೆ ತಿಳ್ಕೊಳ್ಳಿ ಅಂತ ಕಾರಣಕ್ಕೆ ಐದು ಜನರನ್ನ ಮುಂದೆ ಇಟ್ಕೊಂಡು ಅದನ್ನ ಏನೇನು ಓಪನ್ ಮಾಡೋದಿದೆ ಅದನ್ನೆಲ್ಲ ಮಾಡ್ತಾರೆ. ಓಪನ್ ಮಾಡಬೇಕಾದ್ರೆ ವಿಡಿಯೋ ರೆಕಾರ್ಡಿಂಗ್ ಎಲ್ಲ ಮಾಡ್ಕೊಂತಾರೆ, ಯಾಕಂದ್ರೆ ಟ್ರಾನ್ಸ್ಪರೆಂಟ್ ಆಗಿ ಮಾಡಬೇಕು. ಒಂದು ಒಂದು ಸಣ್ಣ ಸಣ್ಣದು ಏನಾದ್ರೂ ಮಿಸ್ ಆದ್ರೂ ತಪ್ಪಾಗುತ್ತೆ. ಸೊ ಟ್ರಾನ್ಸ್ಪರೆಂಟ್ ಆಗಿ ಮಾಡೋದಕ್ಕೆ ವಿಡಿಯೋ ರೆಕಾರ್ಡಿಂಗ್ ನ ಮಾಡ್ಕೊಂತಾರೆ. ವಿಡಿಯೋ ರೆಕಾರ್ಡಿಂಗ್ ಮಾಡ್ಕೋಬೇಕಾದ್ರೆ ಆ ಹುಡುಗನೇ ಅವನ ಕೈಯಿಂದನೇ ಆ ಮಡಿಕೆಯಲ್ಲಿರುವಂತ ಚಿನ್ನಾಭರಣಗಳನ್ನ ಆತನ ಕೈಯಿಂದನೇ ತೆಗಿತಾನೆ. ತೆಗಿಬೇಕಾದ್ರೆ ಒಂದು ಕೆಳಗಡೆ ಸರ್ಫೇಸ್ಗೆ ಒಂದು ಬ್ಲಾಕ್ ಕಲರ್ ಹಾಕಿರ್ತಾರೆ, ಯಾಕಂದ್ರೆ ಚಿನ್ನ ಕ್ಲಿಯರ್ ಆಗಿ ಕಾಣ್ಲಿ ಅಂತ ಹೇಳ್ಬಿಟ್ಟು ತೆಗೆದು ತೆಗೆದು ಒಂದೊಂದನ್ನೇ ಹಾಕ್ತಾನೆ. ಅವಾಗ ಗೊತ್ತಾಗುತ್ತೆ ಅಲ್ಲಿ ಸುಮಾರು ಇಪ್ಪತ್ತೆರಡರಿಂದ ಇಪ್ಪತ್ತಾರು ತರಹದ ಚಿನ್ನದ ಆಭರಣಗಳು ಸಿಕ್ಕಿರ್ತವೆ ಅಂತ ಹೇಳ್ಬಿಟ್ಟು. ಮೋಸ್ಟ್ಲಿ ಚಿನ್ನದ ಸರ, ಕೈಗೆ ಹಾಕುವಂಥದ್ದು, ಮತ್ತು ಇಲ್ಲಿಗೆ ಹೆಣ್ಮಕ್ಳು ಹಾಕ್ತಾರಲ್ಲ ಅದು, ಆ್ಯಂಡ್ ಆಲ್ಸೋ ಕಿವಿಗೆ ಹಾಕೋ ಓಲೆ, ಮೂಗುತಿ ಇರ್ಬೋದು, ಮತ್ತು ಇನ್ನೊಂದಷ್ಟು ಬಳೆ, ಇದು ಇಂಥವೆಲ್ಲ ಸಿಕ್ಕಿರುತ್ತೆ. ಅದನ್ನೆಲ್ಲ ಕಲೆಕ್ಟ್ ಮಾಡ್ಕೊತಾರೆ. ಅಂಡ್ ಮೋಸ್ಟ್ ಆಫ್ the ಅಲ್ಲಿ ಸಿಕ್ಕಿರುವಂಥ ಚಿನ್ನಾಭರಣಗಳೆಲ್ಲ ತುಂಬ ಹಳೇದು ಅಂತ ಎಲ್ರಿಗೂ ಕಾಣಿಸ್ತಿದೆ. ಅಂಡ್ ಇವಾಗೆಲ್ಲ ಏನು ಅನ್ಕೊಂತ ಇದ್ದಾರೆ, ಆ ಚಿಕ್ಕ ಸಿಕ್ಕಿರುವಂಥ ಚಿನ್ನದ ಟೋಟಲ್ ಮೊತ್ತ ಒಂದು ಅಲ್ಲಿ ಕೌಂಟ್ ಮಾಡಿದಾಗ ನಾನೂರ ಅರವತ್ತ ಆರು ಗ್ರಾಮ್ ಅಂತ ಏನೋ ತೋರಿಸುತ್ತೆ ಆ ಮಿಷಿನು. ಟೋಟಲ್ ಓವರ್ ಆಲ್ ನೀವು ಅಪ್ರಾಕ್ಸಿಮೇಟ್ಲಿ ಹೇಳೋದಾದ್ರೆ ಸುಮಾರು ಅರ್ಧ ಕೆ ಜಿಯಷ್ಟು ಚಿನ್ನ, ಇನ್ನು ಮೂವತ್ತು ಗ್ರಾಮ್ ಕಮ್ಮಿ ಅಂತ ಹೇಳೋದಾದ್ರೆ ಅರ್ಧ ಕೆ ಜಿಯಷ್ಟು ಚಿನ್ನ ಸಿಕ್ಕಿದೆ. ಅರ್ಧ ಕೆ ಜಿಯಷ್ಟು ಚಿನ್ನವನ್ನ ಈಗಿರುವಂಥ ಏನಿದೆ ಹನ್ನೆರಡು ಸಾವಿರ ಹನ್ನೊಂದು ಸಾವಿರ ಅಂತ ಏನಿದೆ, ಈಗ twenty four carat twenty two carat ಅಂತ ಇದೆ, ಅದಕ್ಕೂ ಇದಕ್ಕೂ ವ್ಯಾಲ್ಯೂಯೇಷನ್ ಅಂತ ಹೇಳ್ಬಿಟ್ಟು ಸುಮಾರು ಜನ ಕೌಂಟ್ ಮಾಡ್ತಾ ಇದ್ದಾರೆ. ಬಟ್ ಈ ವ್ಯಾಲ್ಯೂಯೇಷನ್ ಕರೆಕ್ಟಾ ತಪ್ಪಾ? ತಪ್ಪು. ಯಾಕೆ ಅಂತಂದ್ರೆ ನೋಡಿ, let me tell you, ಆಗಿನ ಕಾಲದಲ್ಲಿ ಸಿಕ್ಕಿರುವಂಥ ಚಿನ್ನಗಳಿಗೆಲ್ಲ ಒಂದು ಆಂಟಿಕ್ ಪೀಸ್ ಅಂತ ಕರೀತಾರೆ, ಒಂದು ಹೆರಿಟೇಜ್ ಅಂತ ಆಗುತ್ತೆ. ಅಂಡ್ ಅದಕ್ಕೆ ಆದಂಥ ಒಂದಷ್ಟು ಹಿಸ್ಟ್ರಿಗಳಿರುತ್ತೆ. ಯಾವುದೋ ಒಂದು ರಾಜನ ಹೆಂಡತಿ ಹಾಕಿರ್ಬೋದು, ಮತ್ತೊಂದು ರಾಜ ಹಾಕಿರ್ಬೋದು. ಈ ಯಾವುದಾದ್ರೂ ಒಂದು ಹಿಸ್ಟ್ರಿಗಳಿರುತ್ತೆ. ಅವಾಗ ನಮ್ಮ ಹಿರಿಯರು ಅಥವಾ ನಮ್ಮ ಆರ್ಕಾಲಜಿಕಲ್ ನಮ್ದು ಏನಿದೆ ಹೆರಿಟೇಜು ಅದ್ರ ಬಗ್ಗೆ ಕಂಡುಹಿಡಿಯೋದಕ್ಕೆ ಅಂತ ಹೇಳ್ಬಿಟ್ಟು ಆರ್ಕಾಲಜಿಕಲ್ ಟೀಮ್ ಇದೆಯಲ್ಲ, ಆ ಟೀಮಿಗೆ ಹೆಲ್ಪ್ ಆಗುತ್ತೆ. ಆ ಒಂದು ಅನ್ವೇಷಣೆ ಅಂತ ಎಲ್ಲ ಮಾಡ್ತಾರಲ್ಲ, ಈಗ ಆಗಿನ ಕಾಲದಲ್ಲಿ ಹರಪ್ಪ ನಾಗರಿಕತೆ ಅದರಲ್ಲಿ ಏನಿತ್ತು, ಅಲ್ಲೊಂದು ಮನೆಗಳನ್ನೆಲ್ಲ ಈ ರೀತಿ ಕಟ್ತಿದ್ರು, ಅದರೊಳಗಡೆ ಇದಿತ್ತು ಅದಿತ್ತು ಅಂತ ಹೇಳ್ಬಿಟ್ಟು ಎಲ್ಲ ಟೀಮು ಡಿಗ್ ಮಾಡುತ್ತಲ್ಲ, ಆ ರೀತಿ ಸರ್ವೆ ಮಾಡೋದಕ್ಕೆ, ಇನ್ಸ್ಪೆಕ್ಷನ್ ಮಾಡೋದಕ್ಕೆ ಆ ಆರ್ಕಾಲಜಿಕಲ್ ಟೀಮು ಇವತ್ತಿಗೂ ಕೂಡ ಕೆಲಸ ಮಾಡ್ತಾನೆ ಇದೆ. ಆ್ಯಂಡ್ ಇಲ್ಲಿ ಗದಗ್ನ ಲಕ್ಕುಂಡಿಯಲ್ಲಿ ಸಿಗೋದಕ್ಕೆ, ಎಸ್ಪೆಷಲಿ ಇದು ಸಿಗೋದಕ್ಕೆ ಐದರಿಂದ ಆರು ಫೀಟ್ ತೆಗ್ದಿರ್ಬೋದು ಅಂತ ನಾನು ಹೇಳ್ತಿದ್ದಾನಲ್ಲ, ಅದು ಸಿಗೋದಕ್ಕೆ ಮೇನ್ ಕಾರಣಗಳೇನು ಅಂತಂದ್ರೆ ಅಲ್ಲಿರುವಂಥ ಹಿಸ್ಟ್ರಿ. ಗದಗಿನ ಲಕ್ಕುಂಡಿಗೆ ಒಂದು ಪವರ್ಫುಲ್ ಹಿಸ್ಟ್ರಿ ಇದೆ. ಅಲ್ಲಿ ಸುಮಾರು ಪವರ್ಫುಲ್ ದಿನಸ್ತಿಗಳೆಲ್ಲ ಆಳ್ವಿಕೆಯನ್ನ ಮಾಡಿದ್ದಾರೆ. ಆಳ್ವಿಕೆಯನ್ನ ಮಾಡಿ ಸುಮಾರು ಐವತ್ತಕ್ಕೂ ಹೆಚ್ಚು ದೇವಸ್ಥಾನಗಳನ್ನ, ನೂರ ಒಂದು ಕಾಲಲ್ಲಿ ಇಳಿಯೋದಕ್ಕೆ ಅಂದ್ರೆ ಮೆಟ್ಲುಗಳು ಮಾಡಿರ್ತಾರಲ್ಲ ಬಾವಿ, ಅಂತ ಬಾವಿಗಳನ್ನ ಕೌಂಟ್ಲೆಸ್ ಇನ್ಕ್ರಿಪ್ಷನ್ ಅಂದ್ರೆ ಈ ಕಲ್ಲಿನ ಮೇಲೆ ಬರೆದಿರ್ತಾರೆ. ಈ ತರ ಒಂದು ಅವ್ರದೇ ಆದ ಆಗಿನ ಕಾಲದಲ್ಲಿ ನಮ್ಮ ಒಂದು ಲಿಪಿ ಇತ್ತಲ್ಲ, ಆ ಲಿಪಿನಲ್ಲೆಲ್ಲ ಬರ್ದಿದ್ರು ಆ ಹಿಸ್ಟ್ರಿಗಳನ್ನೆಲ್ಲ. ಕಲ್ಯಾಣಿ ಚಾಲುಕ್ಯ, ಕಲಚೂರಿ, ಯಾದವ, ಹೊಯ್ಸಳ ಇವ್ರುಗಳೆಲ್ಲ ಅಲ್ಲಿ ಆಳ್ವಿಕೆಯನ್ನ ಮಾಡಿರ್ತಾರೆ. ನಾನು ಹೇಳಿದ್ನಲ್ಲ ನೂರಾರು ಟೆಂಪಲ್ಗಳಿತ್ತು ಅವಾಗೆಲ್ಲ ಅಂತ ಹೇಳ್ಬಿಟ್ಟು. ಅದಾದ ನಂತರ ಬಂದಂತ ಇಸ್ಲಾಮಿಕ್ ಸುಲ್ತಾನಿಸ್ ಅವ್ರುಗಳೆಲ್ಲ ಏನ್ ಮಾಡ್ತಾರೆ, ಆಕ್ರಮಣವನ್ನ ಮಾಡಿ ಏನೇನು ದೋಚಕ್ಕಾಗುತ್ತೆ, ಏನೇನು ಡೆಮಾಲಿಷ್ ಮಾಡೋಕ್ಕಾಗುತ್ತೆ ಅದನ್ನೆಲ್ಲ ಮಾಡಿ ದೋಚ್ಕೊಂಡು ಹೋಗ್ತಾರೆ. ಆಗಿನ ಕಾಲದಲ್ಲಿ ಅವ್ರುಗಳಿಗೆಲ್ಲ ಅಂದ್ರೆ ಅವ್ರುಗಳಿಗೆ ತಗೊಂಡು ಹೋಗ್ಬಾರ್ದು ಅಂತ ಯಾರಾದ್ರೂ ಜನಗಳ ಹತ್ರ ಅಥವಾ ಮಂತ್ರಿಗಳ ಹತ್ರ, ಅವ್ರು ಅಲ್ಲಿ ಏನು ರಾಜನ ಆಸ್ಥಾನದಲ್ಲಿ ಕೆಲಸ ಮಾಡ್ತಿದ್ರು ಅವ್ರುಗಳ ಹತ್ರ ಯಾರ ಹತ್ರನಾದ್ರೂ ಈ ಥರ ಚಿನ್ನಗಳೇನಾದ್ರೂ ಇದ್ದರೆ ಅದನ್ನು ಯಾರಿಗೂ ಸಿಗಬಾರ್ದು ಅಂತ ಹೇಳ್ಬಿಟ್ಟು ಅವ್ರಿಗೆ ಇದ್ದಿದ್ದಂಥ ಒಂದೇ ಒಂದು ದಾರಿ ಏನಂದ್ರೆ ಗುಂಡಿ ತೆಗೆದ್ಬಿಟ್ಟು ಮಣ್ಣಿನ ಒಳಗಡೆ ಔಸಿಡೋದು. ಔಸಿಡ್ಬೇಕಾದ್ರೆ ಒಂದಷ್ಟು ಅದೆಲ್ಲ ಒಂದು ಶಾಸ್ತ್ರಗಳೆಲ್ಲ ಇದೆ, ಕೆಲವು ದಿಗ್ಬಂಧನ ಅಂತೆಲ್ಲ ಹೇಳ್ತಿದೆ, ಅದೆಲ್ಲ ಆ ಆ ಒಂದು ಹಿಸ್ಟ್ರಿಗೆ ನಾನು ಹೋಗೋದಕ್ಕೆ ಇಷ್ಟಪಡೋದಿಲ್ಲ. ಈಗ ಇಲ್ಲಿ ಗದಗಲ್ ಗದಗ್ನ ಲಕ್ಕುಂಡಿನಲ್ಲಿ ಈ ಒಂದು ಹಿಸ್ಟ್ರಿ ಇದೆ ಅಂತ ಗೊತ್ತಾಯ್ತಲ್ವಾ. ಈಗ ಇವ್ರ ಮನೆ ತೆಗಿಯೋದಕ್ಕೆ ಅಂತ ಹೋದಾಗ ಬರೀ ಆರರಿಂದ ಹತ್ತಡಿ ಅಷ್ಟರೊಳಗಡೆನೆ ತೆಗ್ದಿದ್ದಾರೆ, ಅಲ್ಲೇ ಸಿಕ್ಕಿದೆ ಅಂತಂದ್ರೆ ಈಗ ಎಲ್ಲ ಜನಗಳಿಗೂ ಒಂದು ಆಶ್ಚರ್ಯ ಆಗುತ್ತೆ, ಇನ್ನು ಎಲ್ಲೆಲ್ಲಿ ಇರ್ಬೋದು ಅಂತ ಹೇಳ್ಬಿಟ್ಟು. ಇದ್ರೂ ಇರ್ಬೋದು, ಖಂಡಿತ ಇದ್ರೂ ಇರ್ಬೋದು, ಇಲ್ದೇ ಇರ್ಬೋದು. ಬಟ್ ಯಾವ ಒಂದು ಜಾಗಕ್ಕೆ ಹಿಸ್ಟ್ರಿ ಇದೆ ಆ ಜಾಗದಲ್ಲಿ ಖಂಡಿತ ಇರುತ್ತೆ. ನಮ್ಮ ಕರ್ನಾಟಕದಲ್ಲಿ ಅತಿ ಹೆಚ್ಚು ಈ ಚಿನ್ನ ವಜ್ರ ಆಭರಣಗಳನ್ನು ನಮ್ಮ ಸಂತೆ ಬೀದಿನಲ್ಲಿ ಯಾವ ಯಾವ ರೀತಿ ತರಕಾರಿಗಳನ್ನ ಮಾರಾಟ ಮಾಡ್ತಿದ್ದೋ ಆ ರೀತಿ ಹಂಪಿ, ಈ ಥರ ವಿಜಯನಗರ ಸಾಮ್ರಾಜ್ಯ ಇಲ್ಲೆಲ್ಲ ಅಂದರೆ ಸೇರು ಪಾವು ಈ ಥರ ಎಲ್ಲ ಅಳತೆ ಮಾಡಿ ಅಳತೆ ಮಾಡಿ ಮಾರ್ತಿದ್ರು ಅಂದರೆ ಆಗಿನ ನೀವು ಯೋಚನೆ ಮಾಡಿ ಕರ್ನಾಟಕ ಎಷ್ಟು ಶ್ರೀಮಂತ ರಾಜ್ಯ ಆಗಿತ್ತು ಅಂತ ಹೇಳ್ಬಿಟ್ಟು. ಬಟ್ ಅಲ್ಲಿ ಅಲ್ಲಿ ಅಂಥ ಜಾಗಗಳಲ್ಲೇ ನೀವು ಯೋಚನೆ ಮಾಡಿದ್ರೆ ತುಂಬ ಸಿಗುತ್ತೆ. ಇನ್ಫ್ಯಾಕ್ಟ್ ಈ ಹೈದರಾಬಾದಲ್ಲೂ ಕೂಡ ಎಷ್ಟೋ ದೇವಸ್ಥಾನಗಳೆಲ್ಲ ಇದೆಯಲ್ಲ, ಆ ದೇವಸ್ಥಾನಗಳೆಲ್ಲ ಮುಚ್ಚಿ ಹೋದ ನಂತರ ಅಲ್ಲೂ ಕೂಡ ಎಷ್ಟೋ ಹಿಡನ್ ಟ್ರೆಷರ್ಸ್ಗಳಿದೆ. ಅದನ್ನು ಕೂಡ it's a mystery. ಅದನ್ನೆಲ್ಲ ಕೆಲವು ವಿಚಾರಗಳೆಲ್ಲ ಆಚೆಗೆ ಬರೋದಿಲ್ಲ, ಕೆಲವು ವಿಚಾರಗಳೆಲ್ಲ ಆಚೆಗೆ ಬಂದಿದೆ. ಆ ಮಿಸ್ಟ್ರಿ ಅಂತಂದಮೇಲೆ ಆಬ್ವಿಯಸ್ಲಿ ಟ್ರೆಷರ್ ಸಿಕ್ಕ ಮೇಲೆ ಸೆಂಟ್ರಲ್ ಗವರ್ನಮೆಂಟ್ಗೆ ಹೋಗುತ್ತದು, ಸೆಂಟ್ರಲ್ ಗವರ್ನಮೆಂಟ್ ಅದನ್ನ ಅಕ್ವೈರ್ ಮಾಡ್ಕೊಳ್ಳುತ್ತೆ. ಸೊ ಇವಾಗ ಏನಾಗಿದೆ, ಇಲ್ಲಿ ಯಾವಾಗ ಇನ್ಫಾರ್ಮ್ ಮಾಡಿದಾನೆ ಪೊಲೀಸ್ನವ್ರು ಬಂದಿದ್ದಾರೆ. ಪೊಲೀಸ್ನವ್ರು ಬಂದ ಮೇಲೆ ಈ ಪಂಚ ಪಂಚಾಸ್ಗಳೆಲ್ಲ ಸೇರ್ಕೊಂಡು ಇವರು ಓಪನ್ ಮಾಡಿದ್ದಾರೆ. ಓಪನ್ ಮಾಡಿದ್ಮೇಲೆ ಅದು ಏನೇನಿದೆ ಅಂತೆಲ್ಲ ಕೌಂಟ್ ಮಾಡ್ಕೊಂಡಿದ್ದಾರೆ, ಅದನ್ನ ತೂಕವನ್ನು ಮಾಡಿದ್ದಾರೆ ಎಷ್ಟಿದೆ ಅಂತ ಹೇಳ್ಬಿಟ್ಟು ಸುಮಾರು ನಾನೂರ ಅರವತ್ತಾರು ಗ್ರಾಮ್ನಷ್ಟು ಚಿನ್ನ ಸಿಕ್ಕಿದೆ.
ಅಕಸ್ಮಾತ್ ಈ ಹುಡುಗ ಏನಾದರೂ ಪೊಲೀಸ್ನವ್ರಿಗೆ ಇನ್ಫಾರ್ಮ್ ಮಾಡಿಲ್ಲ ಅಂದಿದ್ರೆ ಏನಾಗ್ತಿತ್ತು? ಯಾರಿಗೇ ನಿಧಿ ಸಿಗ್ಲಿ, ಎಲ್ಲೇ ನಿಧಿ ಸಿಗ್ಲಿ, ಕಾನೂನಾತ್ಮಕವಾಗಿ ನೀವು ಮುಂದುವರಿಬೇಕು ಅಂತಂದ್ರೆ ತಕ್ಷಣ ಪೊಲೀಸ್ನವ್ರಿಗೆ ಇನ್ಫಾರ್ಮ್ ಮಾಡಬೇಕು. ಇನ್ಫಾರ್ಮ್ ಮಾಡಿಲ್ಲ ಅಂದ್ರೆ ಅಕಾರ್ಡಿಂಗ್ ಟು the ಲಾ ಒಂದು ವರ್ಷ ನಿಮಗೆ ಶಿಕ್ಷೆ ಆಗಬಹುದು, ಜೊತೆಗೆ ಅದನ್ನೆಲ್ಲ ರಿಕವರ್ ಮಾಡ್ಕೊಬಹುದು. ಯೂಶ್ವಲಿ ಏನಾಗುತ್ತೆ, ಈ ಥರ ಒಂದು ಬ್ಲ್ಯಾಕ್ ಮಾರ್ಕೆಟ್ ಇದೆ. ಈ ಬ್ಲ್ಯಾಕ್ ಮಾರ್ಕೆಟ್ ಏನು ಮಾಡುತ್ತೆ, ಈ ಥರ ಹಿಸ್ಟ್ರಿ ಇರುವಂಥ ಒಂದು ಆ್ಯಂಟಿಕ್ ಪೀಸ್ಗಳನ್ನ, ಜ್ಯುವೆಲರಿಗಳನ್ನೆಲ್ಲ, ಇನ್ನು ಬೇರೆ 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 ವಸ್ತುಗಳನ್ನೆಲ್ಲ ಒಂದು ಬ್ಲ್ಯಾಕ್ ಮಾರ್ಕೆಟಲ್ಲಿ ಸೇಲ್ ಮಾಡ್ತಾರೆ. ಆ ಬ್ಲ್ಯಾಕ್ ಮಾರ್ಕೆಟಲ್ಲಿ ಸೇಲ್ ಮಾಡಬೇಕಾದ್ರೆ ಬಿಡ್ಡಿಂಗ್ ನಡೆಯುತ್ತೆ. ಆ ಬಿಡ್ಡಿಂಗ್ ನಡೆಯೋದಕ್ಕೂ ಮುಂಚೆ ಅದರ ಹಿಸ್ಟ್ರಿಯನ್ನು ತಿಳ್ಕೊಳ್ಳೋದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಆ ಹಿಸ್ಟ್ರಿಯನ್ನು ತಿಳ್ಕೊಳ್ಳೋದಕ್ಕೂ ಕೂಡ ಅವರೊಂದು ಇನ್ವೆಸ್ಟಿಗೇಷನ್ ನಡೆಸ್ತಾರೆ, ಯಾರು ಬ್ಲ್ಯಾಕ್ ಮಾರ್ಕೆಟಲ್ಲಿರುವಂಥ ಒಂದಷ್ಟು ಎಕ್ಸ್ಪರ್ಟ್ಗಳೆಲ್ಲ. ಪ್ರಜ್ವಲ್ ಏನೋ ತುಂಬ ಒಳ್ಳೆ ಹುಡುಗ, ಪಾಪ ಏಯ್ತ್ ಸ್ಟ್ಯಾಂಡರ್ಡ್ ಓದ್ತಾ ಇರೋದು. ಇನ್ಫ್ಯಾಕ್ಟ್ ಅಲ್ಲಿ ಎಸ್ ಪಿನೂ ಕೂಡ ಆಡಿ ಹೊಗಳುತ್ತಾರೆ, ಅವ್ರ ಊರವರೆಲ್ಲ ಕೂಡ ಆಡಿ ಹೊಗಳುತ್ತಾರೆ ಆತನ ಮನಸ್ಸು ಎಷ್ಟು ದೊಡ್ಡದು ಅಂತ ಹೇಳ್ಬಿಟ್ಟು. ಯಾಕಂದರೆ ಈಗ ಮನುಷ್ಯನ ಗುಣ ನಿಮಗೆ ಗೊತ್ತು, ಏನಾದರೂ ಎಸ್ಪೆಷಲಿ ಚಿನ್ನ ವಜ್ರ ಇಂಥದ್ದೆಲ್ಲ ಸಿಕ್ಕರೆ ಯಾರು ಕೊಡ್ತಾರೆ, ಯಾರು ಬಿಟ್ಕೊಡ್ತಾರೆ? ಈಗ ಏನೋ ಬೇರೆ ಒಬ್ರು ಕಳ್ಳರಿಗೆ ಆ ಥರ ಒಂದು ಮೈಂಡ್ ಸೆಟ್ ಇರೋರು ಸಿಕ್ಕಿತು ಅಂತ ಇಟ್ಕೊಳ್ಳಿ, ಅವ್ರುಗಳು ಏನು ಮಾಡ್ತಾರೆ, ಲೋಕಲ್ಲಿ ಈ ಜ್ಯುವೆಲರಿ ಶಾಪ್ಗಳು ಇರುತ್ತಲ್ಲ, ಅಂಥ ಜ್ಯುವೆಲರಿ ಶಾಪ್ಗಳಲ್ಲಿ ಯಾರ ಜೊತೆಗಾದ್ರೂ ಮಾತಾಡಿ ಅವ್ರ ಜೊತೆಗೆ ಡೀಲ್ ಮಾಡ್ತಾರೆ. ಡೀಲ್ ಮಾಡಿ ಈಗೇನು ಏನಿದೆ ವ್ಯಾಲ್ಯೂಯೇಷನ್ ಅವ್ರಿಗೆ ಗೊತ್ತಾಗೋದಿಲ್ಲ. ಯೂಶ್ವಲಿ ಲೋಕಲ್ ಮಾರ್ಕೆಟಲ್ಲಿ ಯಾರ್ಯಾರು ಸೆಲ್ ಮಾಡ್ತಾರೆ ಅವ್ರಿಗೆ ಇದ್ರ ವ್ಯಾಲ್ಯೂನೇ ಗೊತ್ತಾಗೋದಿಲ್ಲ. ಅಂಥದನ್ನ ತಗೊಂಡೋಗ್ಬಿಟ್ಟು ಆ ಲೋಕಲ್ ಜ್ಯುವೆಲರಿ ಶಾಪ್ಗಳಿಗೆಲ್ಲ ಮಾರ್ತಾರೆ. ಆ ಲೋಕಲ್ ಜ್ಯುವೆಲರಿ ಶಾಪ್ಗಳೆಲ್ಲ ಏನು ಮಾಡ್ತಾರೆ, ಅದಕ್ಕೊಂದು ಸರ್ಟಿಫಿಕೇಟ್, ಫೇಕ್ ಸರ್ಟಿಫಿಕೇಟ್ ಕ್ರಿಯೇಟ್ ಮಾಡ್ತಾರೆ. ಫೇಕ್ ಸರ್ಟಿಫಿಕೇಟ್ ಕ್ರಿಯೇಟ್ ಮಾಡಿ ಆದಷ್ಟು ಬೇಗ ಅದನ್ನು ಕರ್ನಾಟಕ ಬಿಡಿ, ಇಂಡಿಯಾಯಿಂದ ಆಚೆಗೆ ಸಾಗಿಸ್ಬಿಡ್ತಾರೆ. ಈಗ ದುಬೈ ಕಂಟ್ರಿಗಳಾಗ್ಬೋದು, ಬೇರೆ ಇನ್ನೊಂದಷ್ಟು ಕಂಟ್ರಿಗಳಿಗೆ ಆಗ್ಬೋದು. ಅಂಥ ಕಂಟ್ರಿಗಳಿಗೆ ಸಾಗಿಸಿ ಅಲ್ಲಿ ಏನು ಮಾಡ್ತಾರೆ, ಅದ್ರ ಬಗ್ಗೆ ಒಂದು ಹಿಸ್ಟರಿ ಇದೆ, ಹೆಂಗಿದೆ ಹೆಂಗಿದೆ ಅಂತೆಲ್ಲ ಒಂದಷ್ಟು ಕ್ರಿಯೇಟ್ ಮಾಡ್ತಾರೆ. ಆಬ್ವಿಯಸ್ಲಿ ಕಂಡುಹಿಡಿಯೋರು ಇದ್ದಾರೆ. ಈಗಲೂ ಕೂಡ ಕೆಲವು ವಜ್ರಗಳೆಲ್ಲ ಈ ಥರ ವಜ್ರಗಳು ಈ ಥರ ವಜ್ರಗಳಿಗೆ ಅದಕ್ಕೊಂದು ಅಷ್ಟು ಹಿಸ್ಟ್ರಿ ಇದೆ. ಅಂಥ ವಜ್ರಗಳು ವೆರಿ ರೇರ್ ಪೀಸ್ಗಳು, ಆಂಟಿಕ್ ಪೀಸ್ಗಳಿಗೆ ವ್ಯಾಲ್ಯೂ ಜಾಸ್ತಿ. ಅಂತ ಬ್ಲಾಕ್ ಮಾರ್ಕೆಟಲ್ಲಿ ಏನು ಮಾಡ್ತಾರೆ, ಇವರು ಸೇಲ್ ಮಾಡಿರ್ತಾರಲ್ಲ, ಅದಕ್ಕೊಂದು ಬಿಡ್ಡಿಂಗ್ ನಡೆಯುತ್ತೆ. ಆ ಬಿಡ್ಡಿಂಗಲ್ಲಿ ನಾವು ಅನ್ಕೊಂಡಷ್ಟು ಪ್ರೈಸ್ಗೆಲ್ಲ ಕೋಟಿ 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 ಪ್ರೈಸ್ಗೂ ಕೂಡ ಸೇಲ್ ಆಗುತ್ತೆ. ಎಷ್ಟೋ ಆಂಟಿಕ್ ಪೀಸ್ಗಳು ಅದನ್ನು ಖರೀದಿ ಮಾಡೋದಕ್ಕೆ ಅಂತ ಎಷ್ಟೋ ಜನಗಳಿದ್ದಾರೆ. ಅದ್ರ ಮೇಲೆ ಇಂಟ್ರೆಸ್ಟ್ ಇರುವಂಥ ಒಂದು ಒಂದು ದೊಡ್ಡ ಶ್ರೀಮಂತ ಕುಟುಂಬಗಳೇ ಇದ್ದಾವೆ. ಈಗ ನೆಕ್ಸ್ಟ್ ಏನಾಗ್ಬೋದು, ಈಗ ಗವರ್ನಮೆಂಟ್ ಏನ್ ಮಾಡುತ್ತೆ, ಆರ್ಕಿಯಾಲಜಿಕಲ್ ಟೀಮ್ ಬಂದ ಮೇಲೆ ಅದನ್ನ ಈಗ ಇನ್ಸ್ಪೆಕ್ಷನ್ ಮಾಡ್ತಾರೆ, ರಿಸರ್ಚ್ಗೆ ಹೋಗ್ತಾರೆ, ಅದಕ್ಕೆ ಏನಾದರೂ ಹಿಸ್ಟ್ರಿ ಇದೆಯಾ, ಅದು ನಮ್ಮ ಒಂದು ಹೆರಿಟೇಜ್, ಅದು ಅದನ್ನೆಲ್ಲ ಕಂಡುಹಿಡಿತಾರೆ. ಅದಕ್ಕೂ ಮುಂಚೆ ಒಂದು ಲೀಗಲ್ ಪ್ರೊಸೀಜರ್ ಪ್ರಕಾರ eighteen seventy eight treasure trove act ಪ್ರಕಾರ ಯಾರಿಗಾದ್ರೂ ಅವರ ಜಾಗದಲ್ಲಿ ಅಥವಾ ಎಲ್ಲಾದ್ರೂ ಸಹಿ ಚಿನ್ನ ವಜ್ರ ಈ ಥರ ಏನಾದರೂ ಒಂದು ಟ್ರೆಷರ್ ಸಿಕ್ಕಿದ್ರೆ ಅದನ್ನ ಪೊಲೀಸ್ನವ್ರಿಗೆ ಇನ್ಫಾರ್ಮ್ ಮಾಡಬೇಕು. ಫಸ್ಟ್ ಪೊಲೀಸ್ನವ್ರಿಗೆ ಇನ್ಫಾರ್ಮ್ ಮಾಡಿದ್ರೆ ಅವರು ಲೀಗಲ್ ಆಗಿ ಏನ್ ಮಾಡಬೇಕು ಅದನ್ನ ನಡ್ಕೊಂಡಿದ್ದಾರೆ ಅಂತ ಅರ್ಥ. ಅಂಥವರಿಗೆ ಒಂದಷ್ಟು ಪ್ರಾವಿಷನ್ಸ್ ಇದೆ. ಆ ಪ್ರಾವಿಷನ್ಸ್ ಪ್ರಕಾರ ಅದರ ವ್ಯಾಲ್ಯೂಯೇಷನ್ ಎಷ್ಟಿದೆ, ಆ ವ್ಯಾಲ್ಯೂಯೇಷನ್ನ ಟ್ವೆಂಟಿ ಪರ್ಸೆಂಟ್ ಅಷ್ಟು ಇವರಿಗೆ ಬಹುಮಾನ ರೀತಿಯಲ್ಲಿ ಕೊಡಬೇಕು ಅನ್ನುವಂಥ ಒಂದು ಕಾನೂನಿದೆ. ಬಟ್ ಅದರಲ್ಲೂ ಒಂದಷ್ಟು ಕರ್ನಾಟಕದ ಒಂದು ಸಬ್ ಕ್ಲಾಸ್ಗಳಲ್ಲಿ ಏನಂತ ಇದೆ, ಆ ಒಂದು ಏನು ವಸ್ತು ಸಿಕ್ಕಿರುತ್ತೆ, ಒಂದು ಟ್ರೆಷರ್ ಸಿಕ್ಕಿರುತ್ತೆ, ಅದರ ವ್ಯಾಲ್ಯೂಯೇಷನ್ ಒಂದು ಲಕ್ಷಕ್ಕಿಂತ ಜಾಸ್ತಿ ಇದ್ರೆ ಆ ಒಂದು ಲಕ್ಷಕ್ಕಿಂತ ಜಾಸ್ತಿ ಇರುವಂಥ ದುಡ್ಡು ಗೌರ್ಮೆಂಟ್ಗೆ ಹೋಗುತ್ತೆ, ಒಂದು ಲಕ್ಷ ಮಾತ್ರ ಈ ಒಂದು ವ್ಯಕ್ತಿ ಯಾರಿಗೆ ಸಿಕ್ಕಿರುತ್ತೋ ಅಂಥವ್ರಿಗೆ ಕೊಡಲಾಗುತ್ತದೆ ಅಂತ ಇದೆ. I think ನನ್ನ ಪ್ರಕಾರ ಅವ್ರ ಕುಟುಂಬ ಅವ್ರನ್ನೆಲ್ಲ ನೋಡಿದ್ರೆ ಅವ್ರ ತಾಯಿ ಕೇಳ್ಕೊಳ್ತಾ ಇರೋದು ಸಿಂಪಲ್, ನನ್ನ ಮಗನ ಭವಿಷ್ಯಕ್ಕೆ ಏನಾದರೂ ಒಂದು ಒಳ್ಳೇದು ಮಾಡಿ. ಆ್ಯಂಡ್ ಆಲ್ಸೋ ಅವ್ರು ಮನೆ ಕಟ್ತಿದ್ದಾರೆ, ಮನೆ ಕಟ್ಸೋದಕ್ಕೆ ಏನಾದರೂ ಒಂದು ಹೆಲ್ಪ್ ಮಾಡಿ ಅಂತ. ಹಂಡ್ರೆಡ್ ಪರ್ಸೆಂಟ್ ಹೆಲ್ಪ್ ಮಾಡೋದ್ರಲ್ಲಿ ತಪ್ಪೇನಿಲ್ಲ. ಈಗಿನ ಕಾಲದಲ್ಲಿ ಯಾರು ಕೊಡ್ತಾರೆ ರೀ?
ಚಿನ್ನ ಈಗೆಲ್ಲ ಚಿನ್ನ ಎಲ್ಲ ಗಗನಕ್ಕೆ ಹೋಗಿದೆ, ಬೆಳ್ಳಿ ಎಲ್ಲ ಗಗನಕ್ಕೆ ಹೋಗಿದೆ. ಎಷ್ಟು ಜನ ಚಿನ್ನ ಸರಗಳತನ ಮಾಡೋರಿದ್ದಾರೆ, ಎಷ್ಟೊಂದು ಜನ ಏನು ನೋಡೋದಿಲ್ಲ, ಮನ್ಸು ಯಾರಿಗೂ ಏನಾಗುತ್ತೆ ಅನ್ನೋದನ್ನು ಯೋಚನೆ ಮಾಡೋದಿಲ್ಲ. ಕಳ್ಳತನ ಮಾಡೋರು ಏನು ಯೋಚನೆ ಮಾಡ್ತಾರೆ? ಅಂಥದ್ರಲ್ಲಿ ಐನೂರು ಗ್ರಾಮ್ ಹೆಚ್ಚು ಕಮ್ಮಿ ಅರ್ಧ ಕೆ ಜಿಯಷ್ಟು ಚಿನ್ನ, ಅದ್ರ ವ್ಯಾಲ್ಯೂಯೇಷನ್ ನೀವು ಕೌಂಟ್ ಮಾಡ್ದಂಗೆ ಹನ್ನೆರಡು ಸಾವಿರ ಪರ್ ಗ್ರಾಮ್ ಆ ಥರ ಹೋಗೋದಿಲ್ಲ, ಕೋಟಿ ಕೋಟಿ ಇರುತ್ತೆ, ಅದಕ್ಕೆ ವ್ಯಾಲ್ಯೂನೇ ಕಟ್ಟೋಕ್ಕಾಗೋದಿಲ್ಲ. ಆ ಥರ ಒಂದು ಹೆರಿಟೇಜ್, ಒಂದು ಹಿಸ್ಟ್ರಿ. ಪ್ಯಾರಿಸಲ್ಲಿ ಕಳ್ತನ ಆಯ್ತಲ್ಲ, ಆ ಕಳ್ತನ ಆದಮೇಲೆ ಅದರ ವ್ಯಾಲ್ಯೂಯೇಷನ್ನ ಹೊರ್ಗಡೆ ಅನ್ನೋರು ಕ್ಯಾಲ್ಕುಲೇಟ್ ಮಾಡ್ತಾ ಇದ್ದಾರೆ ಹೊರತು ಆ ಪ್ಯಾರಿಸ್ ಮ್ಯೂಸಿಯಂ ಏನು ಕಳ್ತನ ಆಗಿದೆ ಅವರು ವ್ಯಾಲ್ಯೂಯೇಷನ್ ಹೇಳೋಕೆ ಆಗ್ತಾ ಇಲ್ಲ. Because ಅಷ್ಟು ಅವ್ರು ಹೇಳ್ತಾ ಇರೋದು ಹೆರಿಟೇಜ್, ಇದು ನಮ್ಮ ಹಿಸ್ಟ್ರಿ, ಇದನ್ನ ನಾವು ಕಾಪಾಡ್ಕೋಬೇಕು, ವರ್ಷಾನುಗಟ್ಲೆಯಿಂದ ಕಾಪಾಡ್ಕೊಂಡು ಬಂದಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಅದು ಇನ್ನೂ ಕಂಡಿಡ್ದಿಲ್ಲ ಅನ್ನುವಂಥ ಒಂದು ರೀಸೆಂಟ್ ನ್ಯೂಸ್ನ ನೋಡಿದ್ದು. ಈಗ ಅದಾದ ಮೇಲೆ ಈಗ ಆತನನ್ನ ಪ್ರಶಂಸೆಯನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಅಲ್ಲಿರುವಂಥ ತಾಲೂಕು ಮತ್ತೆ ಡಿಸ್ಟ್ರಿಕ್ಟ್ ಏನೇನು ಅಧಿಕಾರಿಗಳಿದ್ದಾರೆ ಆತನ ಮೇಲೆ ಪ್ರಶಂಸೆಯನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಆತನ ಕುಟುಂಬದ ಮೇಲೆ ಏನಾದರೂ ಮಾಡಬೇಕು ಅಂತ ಕೂಡ ಹೇಳ್ತಾ ಇದ್ದಾರೆ. ನಾನು ಮೊದಲೇ ಹೇಳ್ದಂಗೆ ಸ್ಟಾರ್ಟಿಂಗ್ ಹೇಳಿದ್ನಲ್ಲ, ಈಗಿನ ಕಾಲದಲ್ಲಿ ನೂರು ರೂಪಾಯಿ ಸಿಕ್ಕರೆ ಅದು ನಂದೇ ಅಂತ ಹೇಳುವಂಥ ಜನಗಳ ಮಧ್ಯೆ ಇಂಥ ಒಂದು ಬಂಗಾರ, ಅವನ್ ಆ ಒಂದು ಪ್ರಜ್ವಲ್ ಅಂತ ಬಂಗಾರ ಇರುವಂಥ ಜನಗಳನ್ನ ಕಾಪಾಡ್ಕೋಬೇಕು, ಅಂಥವ್ರನ್ನ ಬೆಳೆಸ್ಬೇಕು, ಅಂಥವ್ರಿಗೆ ಸಹಾಯ ಮಾಡಬೇಕು. I think ನಮ್ಮ ಸರ್ಕಾರ ಒಂದು ಬಿಗ್ ಅಮೌಂಟ್ನ ಕೊಡಬೇಕು. ಅವ್ರ ಮನೆ ಕಟ್ಸ್ತಾ ಇದ್ದಾರೆ, ಆ ಮನೆ ಕಟ್ಸೋದಕ್ಕೆ ಆತನ ಎಜುಕೇಷನ್ಗೆ ಹಂಡ್ರೆಡ್ ಪರ್ಸೆಂಟ್ ಸಪೋರ್ಟ್ ಮಾಡಲೇಬೇಕು ಅನ್ನೋದು ನನ್ನ ಒಂದು ವೈಯಕ್ತಿಕ ಅಭಿಪ್ರಾಯ. ಮಾಡುತ್ತೆ ಅಂತ ನಂಬಿದೀವಿ, let see ಏನಾಗುತ್ತೆ ಅಂತ ಹೇಳ್ಬಿಟ್ಟು. ಸೊ ಇದಾಗಿತ್ತು ಗದಗ್ ಡಿಸ್ಟ್ರಿಕ್ಟ್ನ ಲಕ್ಕುಂಡಿ ಗ್ರಾಮದ ಒಂದು treasure story. ಈ ವಿಡಿಯೋಗೆ ನೀವೇನಾದರೂ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಸುತ್ತಮುತ್ತ ನಡೀತಿರುವಂಥ ಟ್ರೆಂಡಿಂಗ್ ಟಾಪಿಕ್ಗಳನ್ನ ನಿಮಗೆ ಅರ್ಥ ಆಗೋ ರೀತಿ ತಿಳಿಸುವಂಥ ಪ್ರಯತ್ನ ನಂದು. ಈ ವಿಡಿಯೋನ ನಿಮ್ಮೆಲ್ಲ ಫ್ರೆಂಡ್ಸು ಮತ್ತು ಫ್ಯಾಮಿಲಿಗೆ ಶೇರ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ, ಅಲ್ಲಿವರೆಗೂ ಪೀಸ್.